ಪುಣ್ಯಕೋಟಿ ಒಂದು ಪ್ರಸಿದ್ಧ ಕನ್ನಡ ಜಾನಪದ ಕಥೆಯಾಗಿದೆ. ಇದು ಧರ್ಮ, ಸತ್ಯ ಮತ್ತು ನಂಬಿಕೆಗೆ ಮಹತ್ವ ನೀಡುವ ಪ್ರಾಣಿ ಕಥೆಯಾಗಿದೆ. ಈ ಕಥೆಯ ಮುಖ್ಯ ಪಾತ್ರಗಳು ಗೋವು ಪುಣ್ಯಕೋಟಿ ಮತ್ತು ಹುಲಿ. ಒಂದು ಹಳ್ಳಿಯಲ್ಲಿ ಪುಣ್ಯಕೋಟಿ ಎಂಬ ಧರ್ಮನಿಷ್ಠೆ, ಸತ್ಯವಾದಿ ಹಸು ತನ್ನ ಕರು ಜೊತೆ ಮೇವು ತಿನ್ನಲು ಹೊಲಕ್ಕೆ ಹೋಗುತ್ತೆ. ಆಕೆಯು ಮೇವು ತಿನ್ನುತ್ತಿರುತ್ತಿದ್ದಾಗ ಆಕೆಯ ಮುಂದೆ ಒಂದು ಹುಲಿ ಬರುತ್ತದೆ. ಹುಲಿ ಆಕೆಯನ್ನು ತಿಂದು ಬಿಡಲು ಮುಂದಾಗುತ್ತದೆ. ಪುಣ್ಯಕೋಟಿ ಭಯಗೊಂಡರೂ ಧೈರ್ಯದಿಂದ ಹುಲಿಗೆ ಹೇಳುತ್ತಾಳೆ, ನಾನು ನನ್ನ ಮಗುವಿಗೆ ಹಾಲುಣಿಸಿ ನಂತರ ನಿನ್ನ ಬಳಿ ಹಿಂದಿರುಗಿ ಬಂದು ನಿನ್ನ ಊಟವಾಗುತ್ತೇನೆ. ಹುಲಿ ಮೊದಲು ನಂಬದೆ ಏಳುತ್ತದೆ. ಆದರೆ ಪುಣ್ಯಕೋಟಿಯ ಮಾತುಗಳಲ್ಲಿ ನಿಷ್ಠೆ ಕಂಡು ಅದನ್ನು ಬಿಡುತ್ತದೆ. ಪುಣ್ಯಕೋಟಿ ಮನೆಗೆ ಹಿಂತಿರುಗಿ ತನ್ನ ಮಗುವಿಗೆ ವಿದಾಯ ಹೇಳುತ್ತಾಳೆ ಮತ್ತು ಮರುಕಳಿಸಿ ಹುಲಿಯ ಬಳಿಗೆ ಬರುತ್ತಾಳೆ. ತನ್ನ ಮಾತಿಗೆ ನಿಂತ ಪುಣ್ಯಕೋಟಿಯ ಸತ್ಯವಂತಿಕೆಗೆ ಹುಲಿ ದಂಗಾಗುತ್ತದೆ. ಅದು ನಾಚಿಕೆಪಟ್ಟು ಇಂತಹ ಧರ್ಮನಿಷ್ಠ ಗೋವನ್ನು ನಾನು ತಿನ್ನಲು ಅರ್ಹನಲ್ಲ ಎನ್ನುತ್ತದೆ. ತಾನೇ ತಪ್ಪು ಮಾಡುತ್ತಿದ್ದೇನೆಂದು ಅರಿತು ಆತ್ಮಚಿಂತನೆಯಲ್ಲಿ ತನಗೆ ಶಿಕ್ಷೆ ವಿಧಿಸಿಕೊಂಡು ಸಾವನ್ನಪ್ಪುತ್ತದೆ. ಈ ಕತೆ ಮಕ್ಕಳಿಗೆ ಸತ್ಯನಿಷ್ಠೆ, ಧರ್ಮ ಮತ್ತು ಮಾತಿನ ಬದ್ಧತೆ ಎಷ್ಟು ಮಹತ್ವದ್ದೆಂಬುದನ್ನು ಕಲಿಸುತ್ತದೆ. ಪುಣ್ಯಕೋಟಿಯ ಪ್ರತಿಬದ್ಧತೆ, ಧೈರ್ಯ ಮತ್ತು ನಿಷ್ಠೆ ಈ ಕತೆಗೆ ಶಾಶ್ವತ ಸಾರ್ಥಕತೆ ನೀಡಿವೆ. ಇದು ನಾವೆಲ್ಲರೂ ಜೀವನದಲ್ಲಿ ಏನು ಶ್ರದ್ಧೆಯಿಂದ, ಸತ್ಯದಿಂದ ನಡೆದುಕೊಳ್ಳಬೇಕೆಂಬ ಪಾಠವನ್ನು ಕಲಿಸುವ ಅಮೂಲ್ಯ ಕಥೆಯಾಗಿದೆ.